Friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ 4:35 ಆಗಿದೆ, ಇನ್ನೇನು ನಿಯರ್ 5 ಅದಕ್ಕೆ ಅನ್ಕೊಳ್ಳಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ತಮ್ನೈಲೆಲ್ಲ ನೋಡಿ ಗೊತ್ತಾಗಿರುತ್ತೆ ಏನು ಇವತ್ತಿನ ವ್ಲಾಗ್ ಅಂತ ಹೇಳ್ಬಿಟ್ಟು. ಹೌದು, ಇವತ್ತು ನಾವು ಕಾಟೇರಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಟೈಮ್ ನಾನು ಬಸ್ಸಲ್ಲಿ ಬೆಂಗಳೂರಿಗೆ ಹೋಗ್ತಾ ಇರೋದು, ಅಲ್ಲಿಂದ ಹೋಗ್ಬೇಕಂತೆ. ಸೊ ಹೆಂಗಿರುತ್ತೋ ಜರ್ನಿ ಗೊತ್ತಿಲ್ಲ ನಿಜವಾಗ್ಲೂ. ಸೊ ಹೋಗೋಣ ಒಂದ್ಸಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ, ಏನು ಎತ್ತ ಅಂತೆಲ್ಲ ಗೊತ್ತಾಗುತ್ತೆ. ಸೊ ಕೀಪ್ ವಾಚಿಂಗ್. ಹಾಗೆ ಪಾಪ ನಮ್ಮ ಹುಡುಗನು ಕೂಡ ಎಷ್ಟೊತ್ತು ಕೇಳಿಸ್ಕೊಂಡು ಡ್ರಾಪ್ ಹಾಕ್ಸ್ಕೊತಾ ಇದ್ದೀವಿ. ಯಾಕಂದರೆ ಇಷ್ಟೊತ್ತಲ್ಲಿ ಇಲ್ಲ ಬಸ್ಸಿಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಸಬರ್ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಹೇಗಿರುತ್ತೆ ಬ್ಲಾಗ್, ಇವತ್ತಿನ ಡೇ ಹೇಗಿರುತ್ತೆ, ಏನೆಲ್ಲ ಆಯಿತು, ಸೊ ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So keep watching.
Friends, ಇವಾಗ ನೋಡ್ತಾ ಇರ್ಬೋದು ಸಬರ್ ಬಸ್ ಸ್ಟ್ಯಾಂಡಲ್ಲಿ ಬಸ್ ಒಳಗಡೆ ಕೂತಿದ್ದೀವಿ. ಸೊ ಹಾಗೆಯೇ ಒಂದು 5:15ಗೆಲ್ಲ ಹೋದ್ವಿ. ಸೊ ಬಸ್ ಹೊರಡೋಷ್ಟರಲ್ಲಿ ಒಂದು 5:40 ಆ ರೀತಿ ಆಯಿತು. ಸೊ ನೋಡ್ತಾ ಇರ್ಬೋದು. ಹಾಗೆಯೇ ನಾನ್ ಸ್ಟಾಪ್ ಬಸ್ ಹತ್ತಿದ್ವಿ ನಾವು, ಯಾಕಂದರೆ ಎಲ್ಲ ಸ್ಟಾಪ್ ಇರಲ್ಲ ಅಲ್ವಾ, ಬೇಗ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ನಾವೆಲ್ಲ ಫುಲ್ ಸೀಟೆಲ್ಲ ಫಿಲಪ್ ಆಗಿ ಹೋಗ್ಬಿಟ್ಟಿತ್ತು. ನಾವು ಹೋದ ತಕ್ಷಣ ಸದ್ಯ ಬಸ್ಸು ಸಿಕ್ತು ಹೆಂಗೋ. ಸೊ ಸ್ವಲ್ಪ ಫಸ್ಟ್ ಲೇಟಾಗಿತ್ತು, ಇನ್ನೂ 1 ಅವರ್ ಹಾಫ್ ಆನ್ ಅವರ್ ಬೇಗ ಹೋಗಬೇಕು ಅಂದ್ಕೊಂಡೆ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಬಟ್ ಲೇಟ್ ಆಗೋಯಿತು. ಸೊ ಅದಕ್ಕೇ it's okay ಅಂತ ಹೇಳ್ಬಿಟ್ಟು ನಾನ್ ಸ್ಟಾಪ್ ಬಸ್ಸೇ ಹತ್ತಿದ್ವಿ. ಲಾಸ್ಟ್ ಸೀಟಲ್ಲಿ ಆಲ್ಮೋಸ್ಟ್ ಕೂರಲ್ಲ ಹೇಳ್ಬೇಕಂದ್ರೆ. ಸೊ it's okay, ಏನು ಮಾಡೋದಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಸೊ ಅಲ್ಲೇ ಕೂತ್ಕೊಂಡ್ವಿ. ನೋಡ್ತಾ ಇರ್ಬೋದು ಆನ್ the way ಬರ್ತಾ ಸೂರ್ಯ ಹುಟ್ತಾ ಇದೆ, ಎಷ್ಟು ಬೇಗ ನಾವು ಹೊರಟಿದ್ವಿ ಅಂತ. ಸೊ ಹೌದು, ನಂಗಂತೂ ಒಂದು ನಿದ್ದೆನೇ ಮಾಡಿ ಎದ್ದೆ ಬಸ್ಸಲ್ಲಿ ಅಂತ ಹೇಳ್ಬೋದು. ಯಾಕಂದರೆ ನೈಟು ಕೂಡ ಮಲಗಿದ್ದು ಲೇಟ್ ಆಗಿಬಿಟ್ಟಿತ್ತು. ನಾನು ಒಂದು ನಿದ್ದೆ ಮಾಡಿ ಎದ್ದೇಳೋಷ್ಟರಲ್ಲಿ ಆಲ್ಮೋಸ್ಟ್ ಬೆಂಗಳೂರು ಹತ್ತತ್ರ ಬಂದಿದ್ವಿ ಅಂತ ಹೇಳ್ಬೋದು. ಕಂಪ್ಲೀಟಾಗಿ ಒಂದು ನಿದ್ದೆ ಮಾಡಿದ್ವಿ. ಸೊ ಹಾಗೆಯೇ ಅಲ್ಲಿ ಮತ್ತೆ ಬಂದು ನಾವು ಸ್ಯಾಟಲೈಟ್ ಹತ್ರ ಅಷ್ಟೇ ಡ್ರಾಪ್ ಮಾಡೋದು ಬಸ್ ಸ್ಟ್ಯಾಂಡು. ಸೊ ಮೈಸೂರಿಂದ ಮತ್ತೆ ಸ್ಯಾಟಲೈಟಿಂದ ಮತ್ತೆ ಮೆಜೆಸ್ಟಿಕ್ಕಿಗೆ ಇನ್ನೊಂದು ಬಸ್ಗೆ ಹೋಗಬೇಕು. ಸೊ ನೋಡ್ತಾ ಇರ್ಬೋದು. ಸೊ ಇವಾಗ ಮತ್ತೆ ಸ್ಯಾಟಲೈಟಿಂದ ಮತ್ತೆ ಮೆಜೆಸ್ಟಿಕ್ಕಿಗೆ ಇನ್ನೊಂದು ಬಸ್ ಹತ್ತೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಮತ್ತೆ ಒಂದು 20 to half an hour ಆಗುತ್ತೆ. ಸೊ ಇವಾಗ ಮೆಜೆಸ್ಟಿಕ್ಕಿಗೆ ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಸೊ ಅಲ್ಲಿಗೆ ಹೋಗೋದಕ್ಕೆ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ಬೆಂಗಳೂರಿಗೆ ಬಸ್ಸಲ್ಲಿ ಬರ್ತಿರೋದು. ಟ್ರೈನಲ್ಲಿ ಬಂದಿದ್ದೀನಿ, ಟ್ರೈನಲ್ಲಿ ಓಡಾಡಿದ್ದೀನಿ, ಕಾರಲ್ಲಿ ಓಡಾಡಿದ್ದೀನಿ, ಬಟ್ ಬಸ್ಸಲ್ಲಿ ಬಂದಿರಲಿಲ್ಲ. ತುಂಬ ಯೋಚನೆ ಮಾಡಿಕೊಂಡು ಬಂದೆ ಅಂತ ಹೇಳ್ಬೋದು. ಹಾಗೆಯೇ ಮೆಜೆಸ್ಟಿಕ್ಕಿಗೆ ಬರ್ತಿದ್ದಂಗೆ ಕರೆಕ್ಟಾಗಿ 8 o'clock ಆಗಿತ್ತು. ಸೊ ತಿಂಡಿ ತಿನ್ಕೊಬಿಡೋಣ, ಯಾಕಂದರೆ ಇನ್ನೂ ನಾವು ಹೊಸಕೋಟೆಗೆ ಹೋಗಿ ಅಲ್ಲಿಂದ ಇನ್ನೂ ಹೊರಗಡೆ ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟು ಸೊ ಬಂದ್ವಿ ಹೊಸಕೋಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಹೊಸಕೋಟೆ ಬಸ್ ಹತ್ತೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ಕೊಂಡು ಹೊಸಕೋಟೆ ಬಸ್ ಸ್ಟಾಪ್ ಹತ್ರ ಅಲ್ಲೇ ಕೇಳಿದ್ರೆ ಹೇಳ್ತಾರೆ, ನಮಗೂ ಗೊತ್ತಿರಲಿಲ್ಲ. ಸೊ ಮೈಸೂರಿಂದ ಹೋಗಿರೋರು ಈ ರೀತಿ ಹೋಗಬೇಕು. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಫುಲ್ ಇನ್ಫಾರ್ಮೇಷನ್. ಸೊ ಹೊಸಕೋಟೆ ಬಸ್ಸಲ್ಲಿ ಇಲ್ಲಿ ಕೇಳಿದ್ರೆ ಸೊ ಅವರೇ ಹೇಳ್ತಾರೆ, ಈ ಮಂತ್ರಾಲಯ ಸೊ ಆ ಕಡೆ ಸೈಡೆಲ್ಲ ಹೋಗೋ ಬಸ್ ಸ್ಟಾಪ್ ಹತ್ರನೇ ಇರುತ್ತೆ ಹೊಸಕೋಟೆಗೆ ಹೋಗೋ ಬಸ್ ಕೂಡ, ಅಲ್ಲಿಗೆ ಹೋಗಬೇಕು. ಸೊ ಅಲ್ಲಿಂದ ಈಗ ತಿಂಡಿ ತಿನ್ಕೊಂಡು ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆಯೇ ಬಸ್ಸಲ್ಲಿ ಏನಿಗೆ ಹೋಗೋದಕ್ಕೆ ನನಗೆ ಪ್ರಾಬ್ಲಮ್ ಅಂತಂದರೆ ಸುಮ್ಮನೆ ಲಾಂಗ್ ಜರ್ನಿ ನನಗೆ ಎಲ್ಲೇ ಹೋದರೂ ಅಷ್ಟೇ ತುಂಬ ಬೇಗ ಇರೋ ಪ್ಲೇಸ್ಗೆ ಹೋಗೋದಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಜರ್ನಿ ಮಾಡ್ತಾ ಇರೋಕೆ ನಾನು ಇಷ್ಟಪಡಲ್ಲ. ಯಾವಾಗಲೇ ಆದರೂ ಅಷ್ಟೇ, ನನಗೆ ಇವಾಗಿಂದ ಕಾರಲ್ಲೇ ಆದರೂ ಅಷ್ಟೇ ನನಗೆ ಬೇಗ ಸಿಕ್ಬಿಡ್ಬೇಕು, ನಾನು ಹೋದ ತಕ್ಷಣ ಸಿಕ್ಬಿಡ್ಬೇಕು. ಇದೊಂದು ಅದೇನೋ ನನಗೊಂಥರ ಮೈಂಡಲ್ಲಿ ಸೆಟ್ ಆಗಿಬಿಟ್ಟಿದೆ. ಯಾವಾಗಲೂ ಅಷ್ಟೇ ತುಂಬ ಲಾಂಗ್ ಅಂದರೆ ಅದು ಎಲ್ಲಿಗೆ ಆದರೂ ಅಷ್ಟೇ ನಾನು ತುಂಬ ಯೋಚನೆ ಮಾಡ್ತೀನಿ. ಬಟ್ ನನ್ನ ಹಸ್ಬೆಂಡ್ ಇಲ್ಲ, ಹೋಗಿದ್ದು ಬಾ ಆಯಿತು ಹೋಗ್ತಾ ಇದ್ದಾರಲ್ಲ ಒಂದು ಸಲ ಅಂತ ಹೇಳಿದ್ರು. ಸೊ ಏನೇನು ಮಾಡ್ತೀಯ ಮನೇಲಿದ್ದು ಹೋಗು ಅಂತ ಅಂದರು. ಸೊ ಅದಕ್ಕೆ ಬಂದೆ ಅಷ್ಟೇ. ಸೊ ಅಲ್ಲಿಂದ ಬಂದು ಮತ್ತೆ ಈಗ ಹೊಸಕೋಟೆ ಬಸ್ ಸಿಕ್ತು ಸಡನ್ನಾಗಿ. ಸೊ ಬಸ್ ಕೂಡ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಸೊ ಬೆಂಗಳೂರೆಲ್ಲ ಸಿಟಿ ಎಲ್ಲ ಬಿಟ್ಟು ಹೊರಗಡೆ ಅಲ್ವಾ ಹೊಸಕೋಟೆ ಇರೋದು, ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಸೊ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಅಟ್ಲೀಸ್ಟ್ ಒಂದು 1.5 hour or 2 hours ಬೇಕು ಬ್ಯಾಂಗ್ಳೂರ್ ಟು ಹೊಸಕೋಟೆಗೆ ಹೋಗೋದಕ್ಕೆ, ಯಾಕಂದರೆ ಅಷ್ಟೊಂದು ಟ್ರಾಫಿಕ್ ಇರುತ್ತೆ. ಹೊಸಕೋಟೆಯಲ್ಲಿ ಇಳಿದ ತಕ್ಷಣ ಕೂಡ ಅಲ್ಲಿ ಇರುತ್ತೆ. ಸೊ ಟೆಂಪಲ್ಗೆ ಹೋಗೋದಕ್ಕೆ ಕಂಬಳಿಪುರ, ಸೊ ಕಾಟೇರಮ್ಮ ಟೆಂಪಲ್ಗೆ ಹೋಗಬೇಕು ಅಂದರೆ ತುಂಬ ಆಟೋ ಇರುತ್ತೆ. ಸೊ ಆಟೋದಲ್ಲಿ ಇವಾಗ ಒಂದು 8 to 9 kilometres ಆಗುತ್ತೆ, ಹೋಗ್ತಾ ಇದ್ದೀವಿ.
ಫೈನಲಿ ಬಂದ್ವಿ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಟೆಂಪಲ್ ಇನ್ನೂ ಅಲ್ಲಿದೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಆಟೋ ನಿಂತಿದೆ. ಟೈಮ್ ಬಂದು ಇವಾಗ ಕರೆಕ್ಟಾಗಿ 10:45 ಅಂತ ಹೇಳ್ಬೋದು. ಇವಾಗ ಕರೆಕ್ಟಾಗಿ ಬಂದ್ವಿ ಇಲ್ಲಿಗೆ. ಮಾರ್ನಿಂಗಿಂದ ಮೈಸೂರಿಂದ ಜರ್ನಿ ಮಾಡಿಕೊಂಡು ಸೊ ಹೆಂಗೆಲ್ಲ ಬಂದ್ವಿ ಅಂತ ಆಲ್ರೆಡಿ ನೀವು ವ್ಲಾಗಲ್ಲಿ ನೋಡಿರ್ತೀರಾ, ಸ್ಟಾರ್ಟಿಂಗಿಂದ ನೋಡಿದರೆ. ಸೊ ಫೈನಲಿ ರೀಚ್ ಆದ್ವಿ. ನೋಡೋಣ ಟೆಂಪಲ್ ಎಲ್ಲ ಯಾವ ರೀತಿ ಇದೆ, ರಶ್ ಏನಾದರೂ ಇದೆಯಾ ಏನು ಎತ್ತ ಅಂತೆಲ್ಲ. ಸೊ ಬನ್ನಿ ಹೋಗೋಣ. ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಮಿಸ್ ಮಾಡ್ದಂತೆಯೇ ವಿಡಿಯೋನ ಎಂಡ್ ತನಕ ನೋಡಿ. ಸೊ ನಿಮ್ಮ ಜೊತೆ ತುಂಬ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋದಿದೆ. So keep watching. So ತುಂಬ ಬಿಸಿಲು ಬೇರೆ ಇದೆ, ಇವತ್ತು ಫ್ರೈಡೇ ಬೇರೆ, ಹೆಂಗೆ ರಶ್ ಇರುತ್ತೋ ನೋಡ್ತಾ ಇರ್ಬೋದು. ಪಾರ್ಕಿಂಗಲ್ಲಿ ಆಟೋ ಅಂತೂ ಮೈ ಗಾಡ್, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು, ಅಷ್ಟು ಕ್ಯೂ ಇದೆ ಆಟೋನೂ ಕೂಡ. ಸೊ ಅವರೆಲ್ಲ ಬಿಟ್ಬಿಟ್ಟು ಬೇಗ ಹೋಗ್ತಾ ಇದ್ದಾರೆ. ಸೊ ನಾನು ಹೋಗ್ಬೇಕು. ಬನ್ನಿ ಹೀಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ಹೇಳಿದೆ ಅಲ್ವಾ, ಸೊ ಇವಾಗ ಹೋಗ್ತಾ ಇದ್ದೀವಿ. ಆಟೋ ನೋಡ್ಬೇಕು ನೀವು, ಎಷ್ಟು ಆಟೋ ಇದೆ ಅಂದರೆ, ಸೊ ನಾವು ಎಷ್ಟು ದೂರ ನೋಡ್ತೀವಿ ಅಷ್ಟೊಂದು ಆಟೋ ನಿಂತಿರುತ್ತೆ. ತುಂಬ ಆಟೋಸ್ ಇದೆ ಇಲ್ಲ ಅಂತಲೂ ಕೂಡ. ಹಾಗೆಯೇ ಇನ್ನೊಂದು ಏನು ಹೇಳಬೇಕಂದ್ರೆ, ಸೊ ನಾನು ಆಲ್ರೆಡಿ ಹೇಳ್ದಾಗೆ ತಮ್ನೇಲಲ್ಲೆಲ್ಲ, ಸೊ ಕಾಟೇರಮ್ಮ ಟೆಂಪಲಲ್ಲಿ ತುಂಬ ಮೋಸ, ಹೋಗಬೇಡಿ, ಅದೊಂಥರ ದಂಧೆ ಮಾಡ್ಕೊಬಿಟ್ಟಿದ್ದಾರೆ ಅಂತೆಲ್ಲ ತುಂಬ ಗಾಸಿಪ್ಸ್ ವೈರಲ್ ಆಗ್ತಾಯಿದೆ. ಬಟ್ ಅದ್ರ ಬಗ್ಗೆ ನಾನು ಏನು ಎತ್ತ ಅಂತ ಪ್ರತಿಯೊಂದು ಡೀಟೇಲ್ಸು ಕೂಡ ನಾನು ಈ ವಿಡಿಯೋದಲ್ಲೇ ಕೊಡ್ತೀನಿ. ಸೊ ಮಿಸ್ ಮಾಡ್ದಂತೆಯೇ ಸ್ಟಾರ್ಟಿಂಗ್ ಟು ಎಂಡ್ ತನಕ ವೀಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಏನು ಎತ್ತ ಅಂತೆಲ್ಲ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೋತೀನಿ.
ಸೊ ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ, ನಾನು ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಆಗುತ್ತೆ ಅಂತಲೇ ನಾನು ಇಷ್ಟು ದೂರ ಜರ್ನಿ ಮಾಡ್ಕೊಂಡು ಬಂದಿರೋವಂಥದ್ದು. ಹೇಳಬೇಕಂದ್ರೆ 1 ಡೇ ಆರ್ 2 ಡೇ ಯೋಚನೆ ಮಾಡಿದ್ದೀನಿ ಬರೋದಕ್ಕೆ, ನಾನು ಹೇಳ್ದಾಗೆ ಆಲ್ರೆಡಿ. ಸೊ ಫೈನಲಿ ಹೋಗಬೇಕು ಅನ್ನೋದೊಂದು ಋಣ ಅದೃಷ್ಟ ಇತ್ತು ಅಂತ ಅನಿಸುತ್ತೆ. ಸೊ ಹೊರಟು ಬಂದ್ವಿ. ಸೊ ಇವಾಗ ಇಲ್ಲಿ ಫಸ್ಟ್ ಕಾಲೆಲ್ಲ ತೊಳ್ಕೊಂಡು ಇಲ್ಲೇ ಗಣಪತಿ ದೇವರಿದೆ, ಸೊ ಅಲ್ಲಿಗೆಲ್ಲ ಕೈ ಮುಕ್ಕೊಂಡು ಇಲ್ಲಿ ಗರ್ಕೆನೂ ಕೂಡ ಮಾರ್ತಾರೆ. ಸೊ ದೇವ್ರಿಗೆ ಗರ್ಕೆ ಕೊಡೋರು ಕೂಡ ಇಲ್ಲಿ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಹೋಗ್ಬೋದು ಒಳಗಡೆ. ನಾವು ಫ್ರೈಡೇ ಬಂದಿರೋದ್ರಿಂದ ನಮಗೂ ಕೂಡ ಭಯ ಆಯಿತು, ಎಷ್ಟು ರಶ್ ಇರುತ್ತೋ ಹೆಂಗಿರುತ್ತಪ್ಪ ದರ್ಶನ ಮಾಡೋದಕ್ಕೆ, ಯಾಕಂದರೆ ಅಷ್ಟು ದೂರದಿಂದ ಬಂದಿದ್ವಿ ಅಲ್ವಾ. ಸೊ ಅದಕ್ಕೆ ತುಂಬ ಲೇಟ್ ಆಗಿಬಿಟ್ರೆ ಮತ್ತೆ ನಾವು ರಿಟರ್ನ್ ಹೊರಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಲ್ಲೆಲ್ಲ ಗಣಪತಿ ಹತ್ರ ಎಲ್ಲ ನಮಸ್ಕಾರ ಮಾಡಿಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಕ್ಯೂ ಏನು ಇರಲಿಲ್ಲ ಇದಕ್ಕೆ, ಇಲ್ಲಿಂದ ಡೈರೆಕ್ಟ್ ಆ ಕಡೆ ಹೋಗೋವಂಥದ್ದು. ಸೊ ಹಾಗೆಯೇ ಕಾಯಿ ಕಟ್ಟಿದ್ರೆ 9 ವಾರ ಬಂದು ಇಲ್ಲಿ ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ನಾವೇನಾದರೂ ಅಂದ್ಕೊಂಡಿರೋ ಕೆಲಸ ಆಗಬೇಕು ಅಂತಂದರೆ 9 ವಾರ ಬಂದು ಫಸ್ಟ್ ವೀಕ್ ಕಾಯಿ ಕಟ್ಟಿದ್ರೆ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ. ಹಾಗೆ ಯಾವ ರೀತಿ ಕಾಯಿ ಕಟ್ಟೋದಕ್ಕೆ ರೌಂಡ್ಸ್ ಹಾಕ್ಬಿಟ್ಟು ಕಟ್ತಾರೆ ಹರಕೆ ಹೊತ್ಕೊಂಡು ಅಂತ ಹೇಳ್ಬಿಟ್ಟು ತುಂಬ ಕ್ರೌಡ್ ಇದ್ದರು. ಇನ್ನೊಂದೇನು ಹೇಳ್ಬೇಕಂದ್ರೆ ದೇವ್ರ ದರ್ಶನ ಮಾಡೋದಕ್ಕೆ ನಿಜವಾಗ್ಲೂ ಅಷ್ಟೊಂದು ಕ್ರೌಡ್ ಇರಲಿಲ್ಲ, ಬಟ್ ಕಾಯಿ ಕಟ್ಟೋದಕ್ಕೆ ತುಂಬ ಕ್ರೌಡ್ ಇದ್ದರು. ಕಾಯಿ ತಗೊಳ್ಳೋದಕ್ಕೂ ಕೂಡ ತುಂಬ ಕ್ಯೂ ಇತ್ತು. ಕಾಯಿ ತಗೊಳ್ಳೋದು ಕೂಡ ಡಿಫ್ರೆಂಟಾಗಿತ್ತು. ಅದರಲ್ಲೂ ಕೂಡ ಹೆಂಗೆ ಏನು ಅಂತ ನಾನು ಮನೆಗೆ ಹೋದ್ಮೇಲೆ ನಾನು ಇನ್ ಡೀಟೇಲಾಗಿ ಹೇಳಿದ್ದೀನಿ. ಸೊ ಮಿಸ್ ಮಾಡ್ದಂತೆ ವೀಡಿಯೋನ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಟೆಂಪಲ್ ಬಗ್ಗೆ ಕಂಪ್ಲೀಟ್ ನಿಮಗೂ ಕೂಡ ಇನ್ಫಾರ್ಮೇಷನ್ ಅಂತ ಹೇಳ್ತೀನಿ. ಹಾಗೆಯೇ ಈಗ ನಾವು ದರ್ಶನ ಮಾಡೋದಕ್ಕೆ ಅಂತ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ನಾವು ಹೋಗಿರೋ ಟೈಮಲ್ಲಿ ಕರೆಕ್ಟಾಗಿ ಮತ್ತೆ ಅಭಿಷೇಕ ನಡೀತಾ ಇತ್ತು ದೇವ್ರಿಗೆ. ಇಲ್ಲ ಅಂದರೆ ನಮ್ಗೆ ಇನ್ನೂ ಫಟ್ ಅಂತ ಒಂದು 5 ಮಿನಿಟ್ಸ್ ಒಳಗಡೆ ಎಲ್ಲ ದರ್ಶನ ಹೊರಗಡೆನೇ ಬಂದುಬಿಡ್ತಿದ್ವಿ. ಬಟ್ ಅಲ್ಲಿ ಅಭಿಷೇಕ ಏನೋ ನಡೀತಿರೋದ್ರಿಂದ ತುಂಬ ವೆಯ್ಟ್ ಮಾಡ್ತಾ ಇದ್ವಿ ನಾವು ಅಂತ ಹೇಳ್ಬೋದು. ಹೊರಗಡೆ ಒಂದು 10 to 15 ಮಿನಿಟ್ಸೇ ವೆಯ್ಟ್ ಮಾಡಿದ್ವಿ, ಯಾಕಂದರೆ ಅಷ್ಟೊಂದು ಏನೋ ಪೂಜೆ ಎಲ್ಲ ಮಾಡ್ತಾಯಿದ್ರು. ತುಂಬ ಬಿಸಿಲು ಬೇರೆ, ನಾನಂತೂ ಫುಲ್ಲು ಟಯರ್ಡ್ ಆಗೋದೆ. ಹಾಗೆಯೇ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಫೋಟೋಸ್ ಅಂಟಿಸಿದ್ದಾರೆ, ಅವ್ರ ಕಷ್ಟನ ಲೆಟರಲ್ಲಿ ಬರ್ದು ಇಲ್ಲೆಲ್ಲ ಹಾಕಿದ್ದಾರೆ. ಸೊ ಯಾವ್ಯಾವ ರೀತಿ ಮಾಡಿದ್ದಾರೆ ಅಂತ ಆಮೇಲೆ ಅದೇನೇನೋ ಗೊತ್ತಿಲ್ಲ, ಕರೆಂಟ್ ಬಿಲ್ಲಿಂದ ಹಿಡಿದು ಪ್ರತಿಯೊಂದು ಮಕ್ಕಳು ಫೋಟೋ, ದೊಡ್ಡವ್ರ ಫೋಟೋ, ಹಾಗೆ ವೋಟರ್ ID card photo ಎಲ್ಲನೂ ಹಾಕಿದ್ದಾರೆ. ಏನು ಅಂತ ಗೊತ್ತಿಲ್ಲ. ಹಾಗೆ ಮಕ್ಕಳು ಇಲ್ಲದೆ ಇರೋರು ಆ ಥರ ಎಲ್ಲ ತೊಟ್ಲು ಕಟ್ಟಿದ್ದಾರೆ ಇಲ್ಲಿ. ಸೊ ತುಂಬ ಥರನೂ ಮಾಡಿದ್ದಾರೆ ಇಲ್ಲಿ. ಹಾಗೆಯೇ ನಾನು ಇನ್ನು ನೆಕ್ಸ್ಟು ಯಾವುದೇ ದೀರ್ಘ ಇದೆ ಇಲ್ಲಿ ಹರಕೆಗಳು ಅಂತಲೂ ಕೂಡ ನಾನು ಹೇಳ್ತೀನಿ. ಹಾಗೆಯೇ ಇಷ್ಟೊತ್ತೆಲ್ಲ ನಿಂತ್ಕೊಂಡು ಆದಮೇಲೆ ಸೊ ಇವಾಗ ಬಿಟ್ಟರು. ಇನ್ನೂ ಕೂಡ ಕಂಪ್ಲೀಟಾಗಿ ಅಲಂಕಾರ ಎಲ್ಲ ಏನು ಮಾಡಿರಲಿಲ್ಲ, ಅಭಿಷೇಕ ಮಾಡಿ ಏನೋ ಒಂದು ಪೂಜೆ ಏನೋ ಮಾಡಿದ್ರು. ಅದಾದಮೇಲೆ ಮತ್ತೆ ದರ್ಶನ ಮಾಡೋದಕ್ಕೆ ಬಿಟ್ಟರು. ಇನ್ನೂ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು, ಇನ್ನೂ ಫುಲ್ ಕಂಪ್ಲೀಟಾಗಿ ಏನು ದೇವ್ರನ್ನ ರೆಡಿ ಮಾಡಿರಲಿಲ್ಲ.
ಫ್ರೆಂಡ್ಸ್, ಇವಾಗ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ ಹೊರಗಡೆ. ಸೊ ಹೊರಗಡೆ ಬಂದು ಸೊ ಇವಾಗ ನಿಂಬೆಹಣ್ಣು ಆರತಿನಾದರೂ ಮಾಡೋಣ ದೇವ್ರಿಗೆ ತೊಗೊಂಡು ಅಂತ ಹೇಳ್ಬಿಟ್ಟು ಸೊ ಇಲ್ಲೆಲ್ಲ ರೆಡಿ ಮಾಡಿ ಕೊಡ್ತಾರೆ. ಸೊ ನಿಂಬೆಹಣ್ಣ ಒಂದು 9 ನಿಂಬೆಹಣ್ಣು ಹಾಕಿ, ಬತ್ತಿ ಹಾಕಿ, ತುಪ್ಪ ಎಲ್ಲ ಹಾಕಿ, ಸ್ವಲ್ಪ ಅಕ್ಕಿ ಹೂವು ಎಲ್ಲ ಹಾಕಿ ಕೊಡ್ತಾರೆ. ಸೊ ಇದಕ್ಕೇನೆ 80 ರುಪೀಸ್ ಅಂತ ಹೇಳ್ತಾರೆ. ಸೊ ಅದನ್ನು ತೊಗೊಂಡು ಇವಾಗ ನಿಂಬೆಹಣ್ಣು ಆರತಿನಾದರೂ ಮಾಡೋಣ, ದೇವ್ರಿಗೆ ಕಾಯಿ ಆದರೂ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಸೊ ತೊಗೋತಾ ಇದ್ದೀವಿ. ಹಾಗೆಯೇ ನೀವು ನಾನು ಮರ ತೋರಿಸ್ತೆ ನೋಡ್ತಾ ಇರ್ಬೋದು, ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಮೇಲ್ಗಡೆ ತನಕನೂ ಕಟ್ಟಿದ್ದಾರೆ, ಅದು ಹೆಂಗೆ ಕಟ್ಟಿದ್ದಾರೆ ಅಂತಲೂ ಗೊತ್ತಾಗಲ್ಲ, ಅಷ್ಟೊಂದು ಕಾಯಿ ಕಟ್ಟಿದ್ದಾರೆ. ಸೊ ಹಾಗೆ ಈಗ ನಾನು ನಿಂಬೆಹಣ್ಣು ಆರತಿನ ಮಾಡ್ತಾ ಇದ್ದೀನಿ ದೇವ್ರಿಗೆ. ನೋಡ್ತಾ ಇರ್ಬೋದು ನೀವು. ಸೊ ತುಂಬ ಕ್ರೌಡ್ ಇದೆ, ಹಾಗೆ ಬಿಸಿಲೂ ಅಷ್ಟೇ, ತುಂಬ ಅಂದರೆ ತುಂಬ ಬಿಸಿಲೂ ಕೂಡ ಇತ್ತು. ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು.
ದರ್ಶನ ಎಲ್ಲ ಆಯ್ತು.
ಸೊ
ಸೊ ದರ್ಶನ ಎಲ್ಲ ಆಗಿ ನಾವು ನೋಡಿದ್ರಲ್ವಾ, ನಿಂಬೆಹಣ್ಣ ದೀಪ ಆರತಿ ಎಲ್ಲ ಮಾಡಾಯ್ತು. ಸೊ ಇವಾಗ ಇಲ್ಲೇ ಬಂದಿರುವಂತ ಭಕ್ತಾದಿ ಅವ್ರ ಹತ್ರನೇ ಹೇಳಿಸ್ತೀನಿ ನಿಮ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಏನು ಎತ್ತ ಈ ದೇವಸ್ಥಾನದ ಬಗ್ಗೆ. ನನಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಸೊ ಅದಕ್ಕೋಸ್ಕರ ಅಕ್ಕ ನಮಸ್ಕಾರ.
ಸೊ ನಮಸ್ಕಾರ, ನನ್ನ ಹೆಸರು ದೀಕ್ಷಿತಾ, ನಾನು ಬೆಂಗಳೂರಿಂದ ಬಂದಿರೋದು. ಇಲ್ಲಿ 9 ವಾರನೂ ಬಂದಿದ್ದೀನಿ, ಒಳ್ಳೇದಾಗಿದೆ. ನಾನು ಅನ್ಕೊಂಡಿದ್ದೆಲ್ಲ ನನಗೆ ಸಕ್ಸಸ್ಫುಲಿ ಅಮ್ಮ ಮಾಡಿಕೊಟ್ಟಿದ್ದಾಳೆ ಆ್ಯಕ್ಚುಲಿ.
ಆಗಿದ್ಯಾ?
ಸೊ ಅದಕ್ಕೆ ಇವಾಗೂ ಮತ್ತೆ ನಮ್ಮ ಫ್ಯಾಮಿಲಿಯಿಂದ ಇನ್ನೊಬ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತಾನೆ ನಾನು
ಏನಾದ್ರೂ ಹೇಳ್ಬೋದಾ ನಿಮ್ಗೆ ಒಳ್ಳೇದಾಗಿರೋದು ಒಂದನ್ನ ಹೇಳೋಕ್ ಇಷ್ಟ ಇದ್ರೆ?
ಲೈಕ್ ಮನೆ ಬಗ್ಗೆ ಮತ್ತೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಎಲ್ಲ ಬೇಡ್ಕೊಂಡ್ವಿ, ಎಲ್ಲ ಕ್ಲಿಯರ್ ಆಗಿದೆ ಅಷ್ಟೇ. ನಮ್ಗೆ ಅದೇ ಬೇಕಾಗಿತ್ತು ಮೇನು, ಅದು ಕ್ಲಿಯರ್ ಆಗಿದೆ.
ನಿಮ್ಮ ಹೆಸರು ಅಕ್ಕ?
Dikshita, thank you so much.
Thank you. So friends, ನೋಡಿದ್ರಿ ಅಲ್ವಾ, ಅವ್ರು ಒಳ್ಳೇದಾಗಿರೋ ಅವ್ರ ಅನುಭವನ ಹೇಳ್ಕೊಂಡ್ರು. ಸೊ ನಾ ಫಸ್ಟ್ ಟೈಮ್ ಬರೋದ್ರಿಂದ ನಾನು ಕೇಳ್ತಾ ಇದ್ದೀನಿ. ಸೊ ನೋಡೋಣ, ಇನ್ಯಾರಾದ್ರೂ ಸಿಕ್ಕಿದ್ರೆ ಭಕ್ತಾದಿಗಳು, ಸೊ ಅವ್ರ ಹತ್ರನೂ ಕೂಡ ಹೇಳ್ಸಕ್ ಟ್ರೈ ಮಾಡ್ತೀನಿ.
ಫ್ರೆಂಡ್ಸ್, ನೀವೇ ನೋಡಿದ್ರಿ ಅಲ್ವಾ, ಸೊ ಅಲ್ಲಿಗೆ ಬಂದಿರೋರು ರಿಯಾಕ್ಷನ್ ಯಾವ ರೀತಿ ಇತ್ತು, ಏನು ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡ್ರು ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಾನು ಇನ್ಯಾರನ್ನ ಮಾತಾಡಿಸಿ, ಈಗ ಬೇರೆಯವರೆಲ್ಲ ನನಗೆ ಏನು ಹೇಳಿದ್ರು ಪರ್ಸನಲ್ ಕ್ಯಾಮ್ರಾ ಹಿಂದೆ ಅಂತಲೂ ಕೂಡ ನಾನು ಮನೆಗೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಖಂಡಿತ. ಸೊ ಇವಾಗೆಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಸಾಗರ ಅಂತ, ಅಷ್ಟೊಂದು ಕ್ರೌಡ್ ಇದ್ದರು. ಸೊ ಕಾಯಿ ಇಟ್ಕೊಂಡಂತೂ ನೀವು ನೋಡ್ತಾ ಇರ್ಬೋದು ಮರದ ಸುತ್ತ ಎಷ್ಟು ಜನ ಸುತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೇನೇ ಅಲ್ಲಿ ಪ್ರಸಾದನೂ ಕೂಡ ಕೊಡ್ತಾ ಇದ್ರಂತೆ. ಬಟ್ ನಿಜವಾಗ್ಲೂ ನಮಗೆ ಗೊತ್ತಿರಲಿಲ್ಲ, ನಾನು ವೀಡಿಯೋದಲ್ಲಿ ಸ್ವಲ್ಪ ನೋಡಿದಷ್ಟೇ. ಹೊರಗಡೆ ಎಲ್ಲೋ ಕೊಡ್ತಾಯಿದ್ರು ಕುತ್ಕೊಂಡು. ಸೊ ಎಲ್ಲೋ ಅಪರೂಪ ಕೊಡ್ತಾರೇನೋ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಯಾರನ್ನಾದ್ರೂ ವಿಚಾರಿಸ್ಬೇಕಿತ್ತು, ವಿಚಾರಿಸ್ಲಿಲ್ಲ. ಸೊ ನಮಗೂ ಗೊತ್ತಾಗಲಿಲ್ಲ. ಅಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ಎಲ್ಲ ಬಂದಮೇಲೆ ಹೌದು ಅಲ್ಲೇ ಕೊಡ್ತಾಯಿದ್ರು, ನೀವು ನೋಡಲಿಲ್ವ, ಯಾವಾಗಲೂ ರೆಗ್ಯುಲರಾಗಿರುತ್ತೆ ಅಂತ ಹೇಳಿದ್ರು. ಸೊ ಏನು ಮಾಡೋದಕ್ಕಾಗಲ್ಲ, ದೇವ್ರ ಪ್ರಸಾದ ತಿನ್ನೋ ಅದೃಷ್ಟ ಇರಲಿಲ್ವೇನೋ ನಮಗೆ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅಷ್ಟು ದೂರ ಹೋಗಿ ದರ್ಶನ ಮಾಡಿದ್ದು ಖುಷಿ ಆಯಿತು, ಬಟ್ ಪ್ರಸಾದನೂ ಸಿಗೋದಕ್ಕೂ ಕೂಡ ಅಷ್ಟೇ ಒಂದು ಲಕ್ ಇರಬೇಕಂತ ಹೇಳ್ಬೇಕು. ಯಾಕಂದರೆ ದೇವ್ರ ಪ್ರಸಾದ ತಿನ್ನೋದು ಅಂದರೆ ಒಂಥರ ಅದೃಷ್ಟನೇ ಅಲ್ವಾ. ಸೊ ಸಿಗಲಿಲ್ಲ ನಮಗೆ ಅಂತ ಅಂದ್ಕೊಂಡು ಬಂದ್ವಿ ನಾವು. ಸೊ ಅಲ್ಲಿ ಪ್ರಸಾದ ಏನೂ ತಿನ್ನೋಕ್ಕಾಗಲಿಲ್ಲ. ಸೊ ಬಂದು ಇವಾಗ ಮತ್ತೆ ಆಟೋ ಮಾಡಿಕೊಂಡು ಮತ್ತೆ ಇವಾಗ ಹೊಸಕೋಟೆ ಹತ್ರ ಬಂದು ಇವಾಗ ಮತ್ತೆ ಬಸ್ಸಲ್ಲಿ ಹೋಗ್ಬೇಕು ನಾವು ಮೆಜೆಸ್ಟಿಕ್ಗೆ. ಮೆಜೆಸ್ಟಿಕ್ಕಿಂದ ಮತ್ತೆ ಸ್ಯಾಟಲೈಟ್, ಸ್ಯಾಟಲೈಟಿಂದ ಸಬ್ಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮೈಸೂರು. ಸೊ ಅಲ್ಲಿಂದ ಮತ್ತೆ ನಮ್ಮೂರಿಗೆ ಮತ್ತೆ ಬರಬೇಕು. ಸೊ ಇನ್ನೂ ತುಂಬ ಅಂದರೆ ತುಂಬ ಲಾಂಗ್ ಇದೆ ಜರ್ನಿ. ಸೊ ನಮಗಂತೂ ನೋಡ್ತಾ ಇರ್ಬೋದು ಎಲ್ಲ ಯಾವ ರೀತಿ ಆಗಿದೆ ಆಲ್ರೆಡಿ ಫೇಸ್ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಆಟೋದಲ್ಲಿ ಸಿಗ್ತಾನು ಕೂಡ ನಮಗೆ ವರ್ತೂರು ಸಂತೋಷ್ ಅವ್ರ ರಿಲೇಷನ್ ಕೂಡ ಸಿಕ್ಕಿದ್ರು. ಸೊ ಅವರೆಲ್ಲ ಏನು ಹೇಳಿದ್ರು, ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋದ್ಮೇಲೆ ಕಂಪ್ಲೀಟ್ ಎಲ್ಲ ವಿಷಯನೂ ಹೇಳ್ತೀನಲ್ವ. ಸೊ ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಫುಲ್ ಎಷ್ಟು ಟ್ರಾಫಿಕ್ ಇದೆ ಅಂತ. ಸೊ ಈಗ ಮೆಜೆಸ್ಟಿಕ್ ಬಂದ್ವಿ ನಾವು, ಊಟ ಮಾಡ್ಕೊಂಡು ಹೊರಡ್ತೀವಿ.
Friends, welcome back. ಹಾಂ, ಸೊ ಇವಾಗ ನೋಡಿದ್ರಿ ಅಲ್ವಾ ನೀವು, ಬೆಳಗ್ಗೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಹೌದು. ಸೊ ಕಾಟೇರಮ್ಮ ಟೆಂಪಲ್ಗೆ ಹೋಗಿದ್ದು ಬಂದಿರೋ ಬ್ಲಾಗ್ ಎಲ್ಲ ನೋಡಿರ್ತೀರಾ ನೀವು. ಸೊ ನಾನು ಹೇಳಿದ್ದೆ ಹಾಗೆ ಮನೆಗೆ ಹೋದ್ಮೇಲೆ ನಾನು ಹೇಳ್ತೀನಿ ನಿಮಗೆ ಇನ್ನೊಂದು ಸ್ವಲ್ಪ ಡೀಟೇಲ್ಸ್ ದೇವ್ರ ಬಗ್ಗೆ, ಯಾವ ರೀತಿ ಎಲ್ಲ ಗಾಸಿಪ್ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಕಂಪ್ಲೀಟಾಗಿ ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಹೌದು, ಸೊ ಅದನ್ನ ಹೇಳೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇದನ್ನ ನೆಕ್ಸ್ಟ್ ಡೇ ವಿಡಿಯೋನ ಮಾಡ್ತಾ ಇರೋವಂಥದ್ದು, ಯಾಕಂದರೆ ಟೆಂಪಲಿಂದ ಮನೆಗೆ ರೀಚ್ ಆಗೋಷ್ಟರಲ್ಲೇ 7 o'clock ಆಯಿತು ನೈಟ್. ಸೊ ಬಂದು ರೆಸ್ಟ್ ಮಾಡಿ ಆಗಲಿಲ್ಲ ನನಗೆ. ಸೊ ಇವಾಗ ನೆಕ್ಸ್ಟ್ ಡೇ ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಮ್ಮನ ಮನೇಲಿ ಇದ್ದೀನಲ್ವಾ, ಸೊ ಮಲಗಿಬಿಟ್ಟಿದ್ದೆ, ಫುಲ್ ರೆಸ್ಟ್ ಮಾಡ್ತಾ ಇದ್ದೆ. ಯಾಕಂದರೆ ಅಷ್ಟು ಲಾಂಗ್ ಜರ್ನಿ ಮಾಡಿ ತುಂಬ ಟಯರ್ಡ್ ಆಗಿಬಿಟ್ಟಿತ್ತಪ್ಪ ಅದು ಈ ಬಿಸಿಲಲ್ಲಂತೂ. ಸೊ ಅದಕ್ಕೀಗ ಏನು ಹೇಳಲೇ ಇಲ್ವಲ್ಲ, ಇನ್ಫಾರ್ಮೇಷನ್ ಕೊಡಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೇ ಕ್ಯಾಮ್ರಾ ಆನ್ ಮಾಡಿದೆ, ಹೇಳ್ಬಿಡೋಣ ಅದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಮಿಸ್ ಮಾಡ್ದಂತೆಯೇ ವೀಡಿಯೋನ ಸ್ಟಾರ್ಟಿಂಗ್ ಟು ಎಂಡ್ ತನಕ ನೋಡಿ, ನಿಮಗೂ ಅರ್ಥ ಆಗುತ್ತೆ. ಏನೇ ಡೌಟ್ ಇದ್ರೂ ಕೂಡ ನೀವು ಅಪ್ಕಮಿಂಗ್ ನೆಕ್ಸ್ಟ್ ಹೋಗಬೇಕು ಅಂತ ಹೇಳಿದ್ರೆ, ಯಾಕಂದರೆ ನಾನು ಹೋಗುವಾಗಲೂ ಕೂಡ ಯೂಟ್ಯೂಬ್ನ ಸರ್ಚ್ ಮಾಡೇ ಹೋಗಿದ್ದು. ಸೊ ಯೂಟ್ಯೂಬಲ್ಲಿ ಏನೋ ಒಂದು ಮಾಹಿತಿ ಕೊಟ್ಟರು ತುಂಬ ಒಳ್ಳೇದಾಗುತ್ತೆ, ಒಂದು ನೆಗೆಟಿವ್ ಆಗೋಗುತ್ತೆ, ಒಂದು ಪಾಸಿಟಿವ್ ಆಗೋಗುತ್ತೆ, ಒಬ್ಬರು ಮೈಂಡ್ ಸೆಟ್ನೇ ಚೇಂಜ್ ಮಾಡುತ್ತೆ ಅಂತ ಹೇಳ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ಸೊ ವಿಡಿಯೋನ ಸ್ಕಿಪ್ ಮಾಡ್ದಂತೆ ಸ್ಟಾರ್ಟಿಂಗ್ ಟು ಎಂಡ್ ತನಕ ನೋಡಿ. ಸೊ ನನ್ನ ಒಪಿನಿಯನ್ನ, ಪರ್ಸ್ನಲ್ ನನ್ನ ಒಪಿನಿಯನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ನನಗಾಗಿದ್ದ ಎಕ್ಸ್ಪೀರಿಯನ್ಸ್ನ. ಸೊ ನಾನು ಆಗಲೇ ಹೇಳಿದೆ ನಾವು ಕಾಯಿ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಕಟ್ಟಿಲ್ಲ ಏನು ಅಂತ ಹೇಳಿದ್ರೆ, ಸೊ ಇಷ್ಟೇ ರೀಸನು, 9 ವಾರ ಹೋಗ್ಬೇಕಂತೆ ಕಾಯಿ ಕಟ್ಟಿದ್ರೆ. ಸೊ 9 ವಾರ ಮೈಸೂರು ಟು ಹೊಸಕೋಟೆ, ಹೊಸಕೋಟೆಯಿಂದ ಇನ್ನೂ 10 ಕಿಲೋಮೀಟರ್ಸ್ ಆಗುತ್ತೆ ಅಂತ ಹೇಳ್ತಾರೆ, ಅಲ್ಲಿ ತನಕ ಹೋಗ್ಬೇಕಲ್ವಾ. ಸೊ ತುಂಬ ಲಾಂಗ್ ಜರ್ನಿ ಆಗುತ್ತೆ. ನಾವು ಮನೆಯೇ ಬೆಳಿಗ್ಗೆ ಒಂದು 4 ಎದ್ದೆ, ಒಂದು 3:30ಗೆಲ್ಲ ಎದ್ದು ರೆಡಿಯಾಗಿ ಒಂದು 4:30ಗೆಲ್ಲ ಮನೆ ಬಿಟ್ಟು ಮತ್ತೆ ಈವ್ನಿಂಗ್ 7 o'clock ಬರಬೇಕಂದ್ರೆ ತುಂಬ ಟಯರ್ಡ್ ಆಗುತ್ತೆ. ವೀಕ್ಲಿ ವೀಕ್ಲಿ ಹೋಗೋದಕ್ಕೆ ನಮ್ಗೆ ಆಗಲ್ಲ. ಸೊ ಅದಕ್ಕೋಸ್ಕರ ಕಾಯಿನ ಕಟ್ಟಲಿಲ್ಲ ನಾವು. ಜಸ್ಟ್ ಹಾಗೆ ಹೋಗಿ ಭಕ್ತಿಯಿಂದ ಕೈ ಮುಗಿದು ಸೊ ದೇವ್ರ ಹತ್ರ ಕೇಳ್ಕೊಂಡು ಬಂದ್ವಿ ಅಷ್ಟೇ, ಇನ್ನೇನಿಲ್ಲ. ಆ ಟೆಂಪಲ್ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಏನಪ್ಪ ಗಾಸಿಪ್ದು ಬಗ್ಗೆ ಅದು ಹೇಳ್ತೀನಿ ನಾನು ಅಂತ ಹೇಳಿದ್ದೆ. ಸೊ ಹೌದು, ನೀವು ಆಲ್ರೆಡಿ ನೋಡಿರ್ತೀರಾ ಇನ್ಸ್ಟಾಗ್ರಾಮೆಲ್ಲ, ತುಂಬ ಫೇಕು, ದುಡ್ಡಿಗೆ ಒಂಥರ ರೋಲ್ ಕಾಲ್ ಮಾಡೋ ಥರ ಆಗ್ತಾ ಇದೆ ಇದು. ಸೊ ತುಂಬ ಕಾಸ್ಟ್ಲಿ, ಅಲ್ಲಿ ಏನೂ ತೊಗೊಳೋದಕ್ಕಾಗಲ್ಲ ಅಂತೆಲ್ಲ. ಹೌದು, ಖಂಡಿತ ನಿಜ ಇದು. ಸೊ ತುಂಬ ಕಾಸ್ಟ್ಲಿ ಎಲ್ಲಾನು ಕೂಡ. ಒಂದು ಆಟೋದಲ್ಲಿ ನಾವು ಹೋಗ್ತೀವಿ ಅಂತ ಹೇಳಿದ್ರೇನೆ 50 ರುಪೀಸ್ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ಅದ್ರಲ್ಲಿ ನಾರ್ಮಲ್ 3 ಮೆಂಬರ್ಸ್ ಕುಣ್ಸ್ಕೊಂಡು ಹೋಗೋ ಆಟೋದಲ್ಲೂ ಕೂಡ ಎಷ್ಟು ಒಬ್ರಿಗೆ 50, ಅದ್ರಲ್ಲಿ 4 ಮೆಂಬರ್ಸ್ನ, 4 ಅಲ್ಲ ಸಾರಿ 4, 5, 6 ಮೆಂಬರ್ಸ್ನ ಕುಣ್ಸ್ಕೊಂಡು ಹೋಗ್ತಾರೆ ಒಂದು ಆಟೋದಲ್ಲಿ ಅಂತ ಹೇಳ್ಬೋದು. ಸೊ ನಾವು ಒಂದು ಸೈಡ್ ಹೋಗುವಾಗ 4 ಮೆಂಬರ್ಸೇ ಹೋಗಿದ್ವಿ, ಆ ಸೈಡ್ ಬರುವಾಗ 6 ಮೆಂಬರ್ಸ್ನ ಕುಣಿಸ್ಕೊಂಡಿದ್ರು ಗೊತ್ತಾ ಒಂದು ಆಟೋದಲ್ಲಿ. ಸೊ ಅಷ್ಟು ಸೈಡಲ್ಲಿ ಕಂಬಿ ಬರುತ್ತೆ ನೋಡಿ, ಅದಕ್ಕೂ ಕೂಡ ಒಂದು ದಿಮ್ ಥರ ಮಾಡಿಬಿಟ್ಟಿರ್ತಾರೆ, ಅಲ್ಲೂ ಆರಾಮ್ಸೆ ಕುತ್ಕೋಬೇಕಂತ ಹೇಳ್ಬಿಟ್ಟು ಅಷ್ಟು ಹಿಂಸೆಲಿ ಕುತ್ಕೊಂಡು ಹೋಗ್ಬೇಕು ನಾವು. ಸೊ ಎಲ್ಲ ಹತ್ರಲ್ಲೂ ಅಷ್ಟೇ ಫುಲ್ಲು ದುಡ್ಡು ದುಡ್ಡು ಎಲ್ಲ ಕಡೆಯಲ್ಲಿ ಹೋದ್ರೇನೆ. ಸೊ ಇದಕ್ಕೆ ಪೊಲೀಸವರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು, ಡೈರೆಕ್ಟಾಗಿ ಹೇಳ್ಬೋದು. ಯಾಕಂದ್ರೆ ಅವ್ರಿಗೂ ಹೋಗುತ್ತಂತೆ ಕಮಿಷನ್ ಅದರಲ್ಲಿ. ಸೊ ಅವ್ರ ಪರ್ಮಿಷನ್ ಇಲ್ಲದೆ ಅವ್ರು ಈ ರೀತಿ ಎಲ್ಲ ಮಾಡೋದಕ್ಕಾಗಲ್ಲ. ಅವ್ರು ನಾರ್ಮಲ್ ಆಗಿ ಪ್ಯಾಸೆಂಜರ್ಸ್ನ 3 ಮೆಂಬರ್ಸ್ ಇಲ್ಲ ಸ್ಟ್ರಿಕ್ಟಾಗಿ ಏನು ಕಮಿಷನ್ ಇಸ್ಕೊಳ್ದಂತೆ ಕಳ್ಸಿದ್ರೆ ಇವೆಲ್ಲ ಆಗ್ತಾಯ್ತಾ ಇಲ್ಲ ಅಲ್ವಾ? ಸೊ ಏನಂತ ಹೇಳೋದಾದ್ರೆ ಒಂದು ಸೇಫರ್ ಸೈಡ್ ಇವೆಲ್ಲ ಗಮನ ತಗೋಬೇಕು. ಯಾಕಂದ್ರೆ ನೆಕ್ಸ್ಟ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಒಂದಷ್ಟು ಜನನ ಹಾಕೊಂಡು ಹೋಗ್ತಾರೆ, ಬಟ್ ನಮಗೂ ವಿಧಿ ಇರಲ್ಲ, ಹೋಗ್ಲೇಬೇಕು, ಇಷ್ಟು ದೂರದಿಂದ ಹೋಗಿರ್ತೀವಿ. ಅದೆಲ್ಲ ಪ್ರತಿಯಲ್ಲಿ ಯಾರೂ ಕೂಡ ಕರ್ಕೊಂಡು ಹೋಗಲ್ಲ, 3 ಮೆಂಬರ್ಸ್ ಅಂದ್ರೆ ಎಲ್ಲರೂ ಅಷ್ಟೇ ಕರ್ಕೊಂಡು ಹೋಗೋದು. ಸೊ ಎಲ್ಲರೂ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಎಲ್ಲರೂ ಟೋಟಲಿ ಇದರಲ್ಲಿ ಲಂಚ ಅಂತ ಹೇಳ್ಬೋದು. ಹೇಳ್ಬೇಕಾದ್ರೆ ನಾರ್ಮಲ್ ಪರ್ಟಿಕ್ಯುಲರ್ ಆಗಿ ಕನ್ನಡ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಎಲ್ಲರೂ ಕೂಡ ಇದಕ್ಕೆ ಇಳಿದ್ಬಿಟ್ಟಿದ್ದಾರೆ ಲಂಚ ಅನ್ನೋದೊಂದು. ಸೊ ಪೊಲೀಸವ್ರಿಗೂ ಹೋಗುತ್ತೆ. ಸೊ ಆಮೇಲೆ ನಾವು ನಾರ್ಮಲಾಗಿ ಟ್ರಸ್ಟಿಗೆ ನಾವು ಟೆಂಪಲ್ಗೆ ಕೊಡ್ತಾರಂತೆ ಆಟೋಗೆ. ಸೊ ಅದನ್ನೆಲ್ಲ ಲಂಚ ಅಂತ ಹೇಳೋದಕ್ಕಾಗಲ್ಲ, ಅವ್ರಲ್ಲಿ ಡ್ಯೂಟಿ ಮಾಡ್ತಾರೆ, ಅಲ್ಲಿ ಟೆಂಪಲ್ಗೂ ಕೂಡ ಕೊಡ್ತಾರಂತೆ. ಸೊ ಹಾಗೆ ಮಂತ್ಲಿ ಮಂತ್ಲಿ ಕೊಡಬೇಕು, ಹಾಗೆ ವೀಕ್ಲಿನೂ ಕೊಡಬೇಕು, ಡೈಲಿನೂ ಕೊಡ್ಬೇಕಂತೆ ಅವರು. ಪಾಪ ಆಟೋದವ್ರಾಗ ಹೇಳ್ತಾ ಇದ್ರು ಪೊಲೀಸವ್ರಿಗೆ ಈ ರೀತಿ ಎಲ್ಲ ಕೊಡ್ಬೇಕು ನಾವು ಅಂತ ಹೇಳ್ಬಿಟ್ಟು. ಸೊ ಅವ್ರ ಪರ್ಮಿಷನ್ ಇಲ್ಲದೆ ಇಷ್ಟೆಲ್ಲ ಮಾಡಲ್ಲ. ಸೊ ಅವ್ರು ಫಸ್ಟ್ ಸ್ಟ್ರಿಕ್ಟ್ ಆಗಿದ್ರೆ ಇಷ್ಟೆಲ್ಲ ಯಾಕೆ ಆಗ್ತಿತ್ತಲ್ವಾ? ಸೊ ಅದು ಒಂದಾಗುತ್ತೆ. ಆಟೋಯಿಂದ ಹಿಡಿದು ಪ್ರತಿ ಒಂದು ಕಾಸ್ಟ್ಲಿನೇ ಅಲ್ಲಿ. ಸೊ ಅಲ್ಲಿ ಪೂಜೆ ಸಾಮಾನಾಗಿರ್ಬೋದು, ನಾವು ನಿಂಬೆನ ಆರತಿ ಮಾಡ್ತೀವಿ, ಹಾಗೆ ಬೆಲ್ಲದ ಆರತಿ, ಹಾಗೆ ಕಾಯಿನೂ ಕೂಡ ಏನು ವೆರೈಟಿ ಮಾಡಿದ್ದಾರೆ ಗೊತ್ತಾ? ಇಷ್ಟೊಂದೆಲ್ಲ ಮಾಡಬಾರ್ದು. ಕಾಯಿನೂ ಅಷ್ಟೇ 150 ಕಾಯಿನೂ ಇದೆ, ಹಾಗೆ 500 ತನಕ ಕಾಯಿ ತೊಗೊಂಡು ಕಟ್ಟೋದಿದೆ. ಎರಡೂ ಒಂದೇ ಕಾಯಿ, ಏನೂ ಡಿಫ್ರೆನ್ಸ್ ಇಲ್ಲ. ಬಟ್ ಕ್ಯೂ 150 ಕಾಯಲ್ಲಿ ತೊಗೊಂಡ್ರೆ ತುಂಬ ಕ್ಯೂ ಇರುತ್ತೆ, 500 ಕ್ಯೂವೇ ಇರಲ್ಲ. ಆಮೇಲೆ ಎಲ್ಲೋ ಒಬ್ಬೊಬ್ಬರು ತಗೋತಾ ಇರ್ತಾರೆ ಅಷ್ಟೇ, ತುಂಬ ದೂರದಿಂದ ಬಂದಿರ್ತಾರೋ ಅಥವಾ ಅವ್ರಿಗೆ ಏನೋ ಹೆಂಗಿರ್ತಾರೋ ಅವ್ರು ಪರ್ಸ್ನಲಿ. ಸೊ ಅವ್ರು 500 ತೊಗೊಂಡು ಕಟ್ತಾ ಇರ್ತಾರೆ. ಸೊ ಈ ರೀತಿ ಎಲ್ಲ ಮಾಡ್ತಾರೆ. ಸೊ ಇದು ತುಂಬ ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಾಯಿಗೂ ಕೂಡ ಅಷ್ಟು ಅದು ಆ ರೀತಿ ಮಾಡಬಾರ್ದಲ್ವಾ? ಸೊ ಅದು ಒಂದು, ನಾವು ಏನೇ ಅಲ್ಲಿ ತಗೊಳ್ತೀವಿ ಅಂದರೂ ತುಂಬ ಕಾಸ್ಟ್ಲಿ ಅಲ್ಲ, ಅವ್ರನ್ನ ರೈಟ್ ಕೇಳೋದಕ್ಕೆ ಆಗಲ್ಲ, ಅಷ್ಟೊಂದು ಕಾಸ್ಟ್ಲಿ. ಬಟ್ ಹಾಗೆ ಇನ್ನೊಂದು, ಯಾರು ಹೋಗಬೇಡಿ, ಕಮೆಂಟೆಲ್ಲ ನೋಡಿದೆ ಯೂಟ್ಯೂಬಲ್ಲಿ, ಯಾರು ಹೋಗಬೇಡಿ ಅಲ್ಲಿ ತುಂಬ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ. ಸೊ ನಾನು ಹೇಳೋದಂದ್ರೆ ಅಲ್ಲಿರೋ ಜನಗಳು ಹಂಗೆ ಮಾಡ್ತಾ ಇದ್ದಾರೆ, ಹೌದಾ? ಬಟ್ ದೇವ್ರೇನು ಹಂಗೆ ಮಾಡ್ತಾ ಇಲ್ವಲ್ಲ, ದೇವ್ರಿಗೆ ಹಿಂಗೆ ಮಾಡಿ ಅಂತ ಅವ್ರಿಗೆ ಏನಾದ್ರು ಹೇಳ್ಕೊಟ್ಟಿದ್ದ. ಜನಗಳು ಇವಾಗ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ, ನಮ್ಮ ಸೊಸೈಟಿಲಿ ಏನಾದ್ರು ಒಂದು ಇದೇ ಚಾನ್ಸ್ ಸಿಗುತ್ತೆ ಅಂತ ಹೇಳಿದ್ರೆ ಅದನ್ನು ತುಂಬ ಒಳ್ಳೆ ರೀತಿಲಂತೂ ತೊಗೊಂಡೋಗೋದಕ್ಕೆ ಮಿಸ್ಯೂಸ್ ಮಾಡೋದೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಅದರಿಂದ ಜನಗಳು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ದೇವ್ರ ಹೆಸರಲ್ಲಿ ಹೇಳೋದು ಬಿಟ್ರೆ. ದೇವ್ರು ಯಾವತ್ತಾದ್ರೂ ಹೇಳಿತಾ ಇಷ್ಟೊಂದೆಲ್ಲ ರೈಟ್ ಮಾಡಿ, ಈ ಕಾಯಿಗೆ ಇದೇ ಥರ ಇಡಿ, ಅದಕ್ಕೆ ಇದೇ ಥರ ಇಡಿ ಅಂತ ಹೇಳಿತಾ ಇಲ್ಲ ಅಲ್ವಾ? ಸೊ ನಾನು ಹೇಳೋದಿಷ್ಟೇ. ಸೊ ಭಕ್ತಿಯಿಂದ ಹೋಗ್ಬೇಕು, ದೇವ್ರನ್ನ ನಂಬಬೇಕು, ಕೈ ಮುಗಿಬೇಕು.
ಸೊ ದೇವ್ರಿದ್ದಾನೆ, ದೇವ್ರಿಲ್ಲ ಅಂತ ಅಂತೂ ಖಂಡಿತ ಹೇಳಲ್ಲ. ಸೊ ನಾವು ಹೋಗಿದ್ವಿ, ಭಕ್ತಿಯಿಂದ ಕೈ ಮುಗಿದ್ವಿ, ಬಂದ್ವಿ, ಖುಷಿ ಆಯಿತು ದೇವ್ರನ್ನ ನೋಡಿ. ಸೊ ನೆಕ್ಸ್ಟ್ ಇನ್ನೂ ಹೋಗುವಂಥ ದೇವ್ರ ಕರ್ಸ್ಕೋಬೇಕು, ನಾವಾಗ ನಾವು ಹೋಗೋದಕ್ಕಂತೂ ಆಗಲ್ಲ. ದೇವ್ರು ಕರ್ಸ್ಕೊಂಡಾಗ ಹೋಗ್ಬೇಕು ಅನ್ನೋ ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ಹೋಗೋದು. ಸೊ ಅಷ್ಟೇ. ಅಷ್ಟು ಬಿಟ್ಟರೆ ಈ ಥರ ಎಲ್ಲ ನಂಬ್ಕೊಂಡು, ಆಮೇಲೆ ನಂಬೋದು ಕೂಡ ಒಳ್ಳೇದೇ ಆಗ್ಬೋದು, ಇಲ್ಲ ಅಂತಲೂ ಕೂಡ ನಾನು ಹೇಳೋಲ್ಲ. ಬಟ್ ಅಲ್ಲಿರೋ ಸುತ್ತಮುತ್ತ ಜನ ಇದಾರಲ್ಲ, ಸೊ ಅದನ್ನ ಬೇರೆ ರೂಟ್ಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಥರ ರೂಲ್ಸ್ನ ನಾರ್ಮಲಾಗಿ ಕೈ ಕೊಟ್ಟು ನಾರ್ಮಲಾಗಿ ಇದೆಲ್ಲ ಮಾಡಿದ್ರೆ ನಿಜವಾಗ್ಲೂ ಈ ಥರ ನೆಗೆಟಿವ್ ಆಗಿ ಸ್ಪ್ರೆಡ್ ಆಗಲ್ಲ. ನಾನು ಹೇಳೋದು ದೇವ್ರನ್ನ ನಂಬಿ, ಅಷ್ಟು ಬಿಟ್ರೆ ಜನಗಳು ಆ ರೀತಿ ಮಾಡ್ತಾ ಇದಾರೆ. ದೇವಸ್ಥಾನ ಅದು ಅದೇನಾಗ್ಬಿಟ್ಟಿದೆ, ದೇವಸ್ಥಾನಕ್ಕೆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಇಲ್ಲ ಅಲ್ಲಿ ಯಾರು ಹೋಗ್ಬೇಡ, ಒಂದು ದಂಧೆ ತರ ನಡೀತಾ ಇದೆ, ತುಂಬಾ ದುಡ್ಡು ಕೇಳ್ತಾರೆ, ಎಲ್ಲ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿರೋ ದೇವಸ್ಥಾನದ ಟ್ರಸ್ಟ್ ಅವರು ಯೋಚನೆ ಮಾಡ್ಬೇಕಷ್ಟೇ ಇದ್ರ ಬಗ್ಗೆ ಎಲ್ಲ. ಬಿಟ್ರೆ ದೇವ್ರದ್ದೇನು ಪ್ರಾಬ್ಲಮ್ ಇಲ್ಲ. ಅದೊಂದೇ ದೇವ್ರಂತಲ್ಲ, ಯಾವ ದೇವ್ರಿಗೆ ಹೋದ್ರು ಅಷ್ಟೇನೆ. ಸೊ ನಮ್ ಜನಗಳೆಲ್ಲ ಮಾಡೋದು, ಸೊ ದೇವ್ರು ಏನ್ ಮಾಡುತ್ತೆ ಹೇಳಿ. ಸೊ ಆ ರೀತಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವಂತೂ ಹೋದ್ವಿ, ಭಕ್ತಿಯಿಂದ ಕೈ ಮುಕ್ಕೊಂಡು ಬಂದ್ವಿ ಅಷ್ಟೇನೆ. ಸೊ ನಾವು ನೆಕ್ಸ್ಟ್ 9 ವಾರ ಅಂತೂ ಹೋಗೋದಿಕ್ಕಾಗಲ್ಲ. ಸೊ ಒಂದ್ಸಲ ಕೈ ಮುಗಿದ್ವಿ ಭಕ್ತಿಯಿಂದ ಮನ್ಸಾರೆ, ಅದೇ ಸಾಕು ಅಂತ ಅನ್ಕೊಂಡು ಬಂದ್ವಿ ನಾವು. ಸೊ ಈ ರೀತಿ ಗಾಸಿಪ್ ಆಗ್ತಿರೋದು ದೇವಸ್ಥಾನ ಸುತ್ತಮುತ್ತ. ಇನ್ನು ದೇವ್ರ ಮೋಸ, ದೇವ್ರ ಹೆಂಗ್ ನಿಮಗ್ ಮೋಸ ಮಾಡಕ್ಕಾಗತ್ತೆ ಹೇಳಿ. ಸೊ ದೇವ್ರು ಇದ್ದಾನೆ, ದೇವ್ರು ಇಲ್ಲ ಅಂತ ಯಾವತ್ತೂ ಯಾರು ಹೇಳ್ಬಾರ್ದು ಅಂತ ನಾನು ಅನ್ಕೋತೀನಿ. ಸೊ ದೇವ್ರು ಇರೋದಕ್ಕೇನೆ ಎಲ್ಲ ಆಗೋದು. ಸೊ ಏನೇ ಒಂದು ಕೆಟ್ಟದಾದ್ರೂ ಕೂಡ ಮುಂದೆ ಒಂದು ಒಳ್ಳೇದಕ್ಕೇನೆ ಅದು ಕೆಟ್ಟದಾಗೋದು. ನನಗಂತೂ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಇವತ್ತು ನಮ್ಗೆ ಇದಾಯ್ತು ಅಂತ ನಾವ್ ಯಾವತ್ತೂ ಅನ್ಕೋಬಾರ್ದು, ಅದರಿಂದ ಏನೋ ಒಂದು ಪಾಠ ಕಲಿತೀವಿ ಲೈಫಲ್ಲಿ. ಸೊ ಅದಕ್ಕೋಸ್ಕರ ಯಾವತ್ತೂ ಕೆಟ್ಟದಾದ್ರೂ ಕೂಡ ಅಯ್ಯೋ, ಏನೋ ಒಂದಿದೆ ಮುಂದೆ ಒಳ್ಳೇದಾಗೋದು ಅಂತ ಅನ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ. ಸೊ ಇಷ್ಟು ನಾವು ಕಮಲಿಪುರದಲ್ಲಿರೋ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಯಾರಾದರೂ ಇದ್ರೆ ನಾನು ಎಲ್ಲ ಡೀಟೇಲ್ ಹೇಳಿದ್ದೀನಿ. ಸೊ ಎಲ್ಲೆಲ್ಲಿ ಇಳ್ದು ಎಲ್ಲೆಲ್ಲಿ ಹೋಗ್ಬೇಕು ಏನು ಎತ್ತ ಪ್ರತಿಯೊಂದು ನಾನು ಈ ವಿಡಿಯೋನ ಸ್ಟಾರ್ಟಿಂಗ್ ಟು ಎಂಡ್ ತನಕ ನೋಡ್ಕೊಂಡು ಬಂದರೆ ನಿಮಗೆ ಗೊತ್ತಾಗಿರುತ್ತೆ. ನೆಕ್ಸ್ಟ್ ಅಪ್ಕಮಿಂಗ್ ಯಾರಾದರೂ ಹೋಗ್ಬೇಕು ಅನ್ನೋರಿದ್ರೆ ಹೋಗ್ಬೇಕಾ ನೀವು ಹೋಗಿ, ನಿಮ್ಮ ಕೈಲಿ 9 ವಾರ ಹೋಗೋಕ್ಕಾಗೋ ಶಕ್ತಿ ಇದೆ ಅಂದರೆ ಹೋಗಿ ಕಾಯಿ ಕಟ್ಬಿಟ್ಟೆ ಬರ್ಬೋದು. ಇಲ್ಲ ನಾನು ಹೋಗಲ್ಲ ಅಂದರೆ ಒಂದ್ಸಲನಾದ್ರು ಕೂಡ ದೇವ್ರು ನೋಡ್ಕೊಂಡು ಬರ್ಬೋದು. ನಾನು ಅದು ಹೋಗಲ್ಲ ಅಂದರೆ ನಿಮ್ಮ ಇಷ್ಟ. ಹಾಗೆಯೇ ಇನ್ನೊಂದು ಏನು ಹೇಳಪ್ಪ ಅಂದರೆ, ನಾನು ಒಬ್ರ ಕೈಲಿ ಅಷ್ಟೇ ನಾನು ಇಂಟರ್ವ್ಯೂ ಮಾಡಿ ಮಾತಾಡ್ಸೋಕ್ಕಾಗಿದ್ದು, ಯಾಕಂದರೆ ಅಲ್ಲಿ ತುಂಬ ಜನ ಇದ್ರಲ್ವ. ಅವ್ರು ಹೇಳ್ತಿದ್ರು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ತುಂಬ ತುಂಬ ಜನ ಹೇಳೋದು, ಫಸ್ಟ್ ಟೈಮ್ ಬಂದಿರೋದು ನಾವು ಅಂತ. ಹಾಗೆಯೇ ಇನ್ನೂ ಕೆಲವು 4-5 ಜನ ಹೇಳಿದ್ರು, ಇಲ್ಲ ನಮಗೆ ಇವಾಗ ಇನ್ನೂ ಏನೂ ಒಳ್ಳೇದಾಗಿಲ್ಲ, 9 ವಾರ ಕಾಯಿ ಕಟ್ಟಿದ್ದೀವಿ, ಇನ್ನೂ ಏನೂ ನಮಗೆ ಅಷ್ಟು ಗೊತ್ತಾಗಿಲ್ಲ ಅಂತ ಹೇಳಿದ್ರು. ಬಟ್ ನಾನು ಇಂಟರ್ವ್ಯೂ ಮಾಡಿದವ್ರು ನೋಡಿದ್ರಲ್ವಾ, ಸೊ ಅವ್ರಿಗೆ ನಾನು ಏನೂ ಕೇಳಲಿಲ್ಲ, ಮಾತಾಡ್ತೀರಾ ಜಸ್ಟ್ ಅಂದೆ ನಾನು. ಅವರು ಕ್ಯಾಮ್ರಾ ಮುಂದೆ ಹೇಳುವಾಗಲೇ ಗೊತ್ತಾಗಿದ್ದು ಅವ್ರ ಎಕ್ಸ್ಪೀರಿಯನ್ಸ್ ಈ ರೀತಿ ಇದೆ ಅಂತ. ನನಗೂ ಕೂಡ ಪಟ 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 ಅಂತ ಮಾತಾಡ್ಬಿಟ್ರು ಪಾಪ ಅವರು. ತುಂಬ ಚೆನ್ನಾಗಿ ಹೇಳಿದ ತಕ್ಷಣ ಮಾತಾಡ್ತೀನಿ ಅಂತ ಹೇಳಿ ಟಕ್ಕಂತ ಅಲ್ಲೇ ಮಾತಾಡಿದ್ರು. 1 ಮಿನಿಟೆಲ್ಲ ಏನು ಡಿಸ್ಕಷನ್ನೇ ಮಾಡಿರಲ್ಲ, ಮಾತಾಡಿದ ತಕ್ಷಣ ಅವ್ರು ಟಕ್ಕಂತ ನಿಂತ್ಕೊಳ್ಳಿಲ್ಲ, ಅಷ್ಟು ಸ್ಪೀಡಾಗಿ ಹೊಂಟೋದ್ರು ಅಂತ ಹೇಳ್ಬೋದು. ಸೊ ಹಾಗೆ ಇನ್ನೂ ಕೆಲವರು ಹೌದು ಒಳ್ಳೇದಾಗಿದೆ ಅಂತ ಹೇಳಿದ್ರು. ಸೊ ಈ ರೀತಿ ಅವ್ರವ್ರ ಲಕ್, ನಾನು ಹೇಳೋದೇನಕ್ಕೆ ಇಷ್ಟಪಡ್ದೆ, ಅವ್ರ ಲಕ್ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದು, ಒಳ್ಳೇದು ಕೆಟ್ಟದೆಲ್ಲ.
ಸೊ ಈ ದೇವ್ರಿಗೆ ಹೋಗಿ ಕೆಟ್ಟದ್ದೇ ಆಯಿತು ಅಂತಲೂ ಹೇಳ್ಬಾರ್ದು. ಒಳ್ಳೇದಾಯ್ತಾ ಓಕೆ ಆಯಿತು, ಬಟ್ ಈ ದೇವರಿಂದನೇ ಈ ದೇವರಿಂದ ಆ ದೇವರಿಂದ ಕೆಟ್ಟ ಆ ಥರ ಎಲ್ಲ ಹೇಳ್ಬಾರ್ದು. ಸೊ ಏನೋ ಮನ್ಸಾರೆ ಬೇಡ್ಕೊಂಡ್ರೆ ಒಂದಲ್ಲ ಒಂದಿನ ನಮಗೂ ನಮ್ಮ ಟೈಮ್ ಬಂದಾಗ, ನಮ್ಮ ಲಕ್ ಚೆನ್ನಾಗಿದ್ದಾಗ ಸೊ ನಮಗೂ ಒಳ್ಳೇದಾಗುತ್ತೆ ಅನ್ಕೊಂಡು ಇರ್ಬೇಕಷ್ಟೇ. ಅವ್ರ ಲಕ್ ಚೆನ್ನಾಗಿತ್ತು, ಸೊ ಎಲ್ಲ ಒಂದೇ ಸಲ ಕಾಲ ಕೂಡ್ ಬಂತು ಅಂತ ಹೇಳ್ಬೋದು. ಆ ರೀತಿ ಆಯ್ತೇನೋ. ಕೆಲವ್ರಿಗೆ ಒಳ್ಳೇದಾಗ್ದರೆ ಟೈಮ್ ಕಾಯಬೇಕು. ಸೊ ಯಾವತ್ತೇ ಆದರೂ ಎಲ್ಲ ಒಳ್ಳೇದೇ ಆಗ್ಬಿಡಲ್ಲಲ್ವ. ಈಗ 9 ವಾರ ನಾವು ಹೋಗಿ ಕಾಯಿ ಕಟ್ಟಿದ ತಕ್ಷಣ ಎಲ್ಲಾರ್ಗೂ ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳಿದ್ರೆ ಸೊ ಪ್ರಪಂಚದಲ್ಲಿ ಯಾರಿಗೂ ಕಷ್ಟನೇ ಇರಲ್ಲ. ಸೊ ಎಲ್ಲಾರ್ಗೂ ಬೇಗ ಬೇಗ ಒಳ್ಳೇದಾಗ್ಬಿಟ್ರಲ್ವಾ. ಸೊ ಅದಕ್ಕೋಸ್ಕರ ಅವ್ರವ್ರ ಟೈಮ್ ಬಂದಾಗ ಅವ್ರವ್ರಿಗೆ ಒಳ್ಳೇದಾಗುತ್ತೆ. ಸೊ ನೆಗೆಟಿವ್ ಆಗಿ ದೇವ್ರ ಮೇಲೆ ನೆಗೆಟಿವ್ ಮಾತಾಡೋದ್ಕಿಂತ ಸೊ ಅಲ್ಲಿರೋ ಜನಗಳು ಆ ರೀತಿ ಮಾಡಿಬಿಟ್ಟಿದ್ದಾರೆ, ಎಲ್ಲಾನು ಕೂಡ ಕಾಸ್ಟ್ಲಿ ಮಾಡಿಕೊಂಡು. ಸೊ ಆ ಥರ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಕೆಲವ್ರು ಅಂದರೆ ನಮಗೆ ಆಟೋದಲ್ಲಿ ಸಿಕ್ಕಿದ್ರು, ಅವರು ವರ್ತೂರಿಂದ ಬರೋದಂತೆ. ಆಮೇಲೆ ಅವ್ರು ನೋಡಿದ್ರಲ್ಲ ವರ್ತೂರು ಸಂತೋಷ. ಸೊ ಅವರು ನಮ್ಮ ರಿಲೇಷನ್ ಅಂತಾನೆ ಹೇಳ್ತಾ ಇದ್ರು. ಸೊ ಅವ್ರಿಗೆ ಒಳ್ಳೇದಾಗಿ 9 ವಾರ ನಮ್ಗೆ ತುಂಬ ಚೆನ್ನಾಗಿ ಒಳ್ಳೇದಾಯಿತು. ಒಳ್ಳೇದಾಗಿ ನಾವು ಇನ್ನೂ ಒಂದ್ಸಲ ಬಂದಿರೋದು ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ. ನಮ್ಗೇನು 1 ಅವರ್ ಜರ್ನಿ ಅಲ್ವಾ, ಸೊ ಅದಕ್ಕೆ ನಾವು ಬರ್ತಾನೆ ಇರ್ತೀವಿ ಅಂತ ಅವ್ರು ಹೇಳಿದ್ರು. ನಿಜ ಅವ್ರ ದೇವಸ್ಥಾನದ ಹತ್ರ ಸಿಕ್ಕಿದ್ರೆ ನಾನು ಮಾತಾಡಿಸ್ತಾ ಇದ್ದೆ. ಆಟೋದಲ್ಲಿ ಸ್ಟೋರಿನ ಕೇಳ್ಕೊಂಡು ಹೋಗಿದ್ದು. ಆಟೋದಲ್ಲಿ ನಾವು ಕೂತಿದ್ದೆ, ನಿಮ್ಗೆ ಹೇಳ್ದೆ 6 ಮೆಂಬರ್ಸ್ ಕೂತಿದ್ವಿ. ಒಂದು 3 ಮೆಂಬರ್ಸ್ ಕೂತ್ಕೊಳ್ಳೋ ಪ್ಯಾಸೆಂಜರ್ ಆಟೋದಲ್ಲಿ 6 ಮೆಂಬರ್ಸ್ ಹೆಂಗ್ ಮಾತಾಡೋಕ್ಕಾಗುತ್ತೆ. ಆಮೇಲೆ ಆಟೋ ಇಳಿದ್ಮೇಲೂ ಅಲ್ಲೆಲ್ಲ ಮಾತಾಡ್ಸೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಿಲ್ಲ. ಬಟ್ ಅವ್ರು ಈ ರೀತಿ ಹೇಳಿದ್ರು. ಸೊ ತುಂಬ ಜನ ಈ ರೀತಿ ನೆಗೆಟಿವ್ ಪಾಸಿಟಿವ್ ಎಲ್ಲ ಹೇಳಿದ್ರು. ಹಾಗೆ ಅಲ್ಲಿ ಶಾಸ್ತ್ರನೂ ಕೂಡ ಹೇಳ್ತಾರಂತೆ, ಶಾಸ್ತ್ರ ಹೇಳೋದಕ್ಕೆ 300 ರುಪೀಸ್ ಅಂತೆ. ಓ ಮೈ ಗಾಡ್, ಎಲ್ಲ ಅದಕ್ಕೂ ದೇವ್ರ ಹೆಸರು ಹೇಳ್ಕೊಂಡು ತುಂಬಾ ಚೆನ್ನಾಗಿ ದುಡ್ಡು ಮಾಡ್ಕೋತಾ ಇದಾರೆ ಅಲ್ಲಿರೋರಂತೂ ಕೂಡ. ಅದಂತೂ ನಿಜ. ಸೊ ದೇವ್ರದೇನು ತಪ್ಪಿಲ್ಲ, ಅಲ್ಲಿರೋ ಜನಗಳು ಮೈಂಡ್ ಇದೆಯಲ್ಲ. ಸೊ ನಮ್ ಜನ ಸೊ ಹೇಳ್ತಾ ಹೋದ್ರೆ ತುಂಬಾ ಇರುತ್ತೆ. ಸೊ ಅದೇನು ಮಾಡೋದಕ್ಕಾಗಲ್ಲ. ಸೊ ನಾನಂತೂ ದೇವ್ರನ್ನ ಹೋಗ್ಬೇಕು, ನಾವ್ ಯಾರೇ ಆದ್ರೂ ಅಷ್ಟೇ ದೇವ್ರನ್ನ ನಂಬಬೇಕು, ನಮಸ್ಕಾರ ಮಾಡ್ಕೋಬೇಕು, ಪೂಜೆ ಮಾಡ್ಕೊಂಡು ಬರ್ಬೇಕಷ್ಟೇ. ಸೊ ಅಲ್ಲಿರೋರು ಆ ರೀತಿ ಮೋಸ ಮಾಡ್ತಿರ್ಬೋದು, ಬಟ್ ದೇವ್ರು ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತು ನಾವು ಕಾಟೇರಮ್ಮ ಹೋಗಿದ್ದು ಟೆಂಪಲ್ ಎಕ್ಸ್ಪೀರಿಯನ್ಸ್ ಇದಾಗಿತ್ತು. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ ಈ ವ್ಲಾಗ್. ಸೊ ಏನಾದ್ರು ಹೆಲ್ಪ್ಫುಲ್ ಆಗಿದ್ರೆ ಸೊ ಕಮೆಂಟ್ ಮಾಡಿ ತಿಳಿಸಿ. ಸೊ ಅಪ್ಕಮಿಂಗ್ ಯಾರಿಗಾರು ಹೋಗೋರ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಇಷ್ಟೊಂದು ಡೀಟೇಲ್ಸ್ ಕೊಡ್ತಾ ಇರೋವಂಥದ್ದು ಅಷ್ಟೇ, ಇನ್ನೇನಿಲ್ಲ. ಸೊ ಪ್ಲೀಸ್ ಈ ವಿಡಿಯೋನ ಮಿಸ್ ಮಾಡ್ದಂತಾನೆ ಸ್ಟಾರ್ಟಿಂಗ್ ಟು ಎಂಡ್ ತನಕ ನೋಡಿ. ಆಗಿತ್ತು. ಸೊ ಕಾಟೇರಮ್ಮ ಟೆಂಪಲ್ಗೆ ಹೋಗಿದ್ದು ಬಂದು ನಮ್ಮ ಓನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ನಾನು ಇಷ್ಟೊಂದು ಡೀಟೇಲ್ಸ್ ಕೊಡೋದಕ್ಕೆ ರೀಸನ್ ಇಷ್ಟೇ. ಸೊ ಇನ್ಸ್ಟಾಗ್ರಾಮಲ್ಲಿ ಸುಮ್ಮನೆ ಸ್ಕ್ರೋಲ್ ಮಾಡುವಾಗ ಬರ್ತಾನೆ ಇರುತ್ತೆ ಟೆಂಪಲ್ ಬಗ್ಗೆ. ಬಟ್ ನಾನು ಹೋಗ್ಬೇಕು ಅನ್ನೋ ಪ್ಲಾನ್ ಆದಾಗ ನಾನು ಹೋಗ್ಲೂಬೇಡ ಅಂತ ಯೋಚನೆ ಮಾಡಿದ್ದೆ ಅಂತ ಹೇಳಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ಟೆಂಪಲ್ ಬಗ್ಗೆ. ಆಗ ತುಂಬಾ ನೆಗೆಟಿವ್ ಕಮೆಂಟ್ಸ್ ಹಾಗೆ ಅಲ್ಲೂ ಕೂಡ ಹೇಳ್ತಾ ಇದ್ರು, ಮೋಸ, ತುಂಬಾ ದಂಧೆ, ಹಂಗೆ ಹಿಂಗೆ ಅಂತೆಲ್ಲ. ಸೊ ದಂಧೆ ಅಂದ್ರೆ ಜನಗಳು ಮಾಡ್ಕೊಂಡಿರೋದು ಬಿಟ್ರೆ ದೇವ್ರು ಏನಾರು ಮಾಡುತ್ತಾ? ಸೊ ಏನಿಲ್ಲ, ದೇವ್ರನ್ನ ನಂಬಬೇಕು, ದೇವ್ರಿಲ್ಲ ಅಂತ ಯಾವತ್ತೂ ಹೇಳ್ಬಾರ್ದು. ಸೊ ಎಲ್ಲ ಒಳ್ಳೇದಾಗುತ್ತೆ ದೇವ್ರನ್ನ ನಂಬಿದ್ರೆ. ಜನಗಳನ್ನ ನಂಬಿದ್ರೆ ಅಂತೂ ಒಳ್ಳೇದಾಗಲ್ಲ, ದೇವ್ರನ್ನ ನಂಬಿದ್ರೇನೆ ಯಾವತ್ತೂ ಒಳ್ಳೇದಾಗೋದು. ಸೊ ಇವತ್ತು ನಮ್ಮ ಟೈಮ್ ಅಲ್ಲ ಅನ್ಕೊಂಡಿರ್ಬೇಕಷ್ಟೇ. ಇವತ್ತು ನಮ್ಗೆ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಮ್ಮ ಟೈಮ್ ಬಂದೇ ಬರುತ್ತೆ. ಯಾವತ್ತೂ ಒಂದೇ ಥರನ ಯಾರು ಇರೋದಿಲ್ಲ ಅಂತ ಹೇಳ್ಬೋದು. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಸೊ ನಾವು ಕಾಟೇರಮ್ಮ ಟೆಂಪಲ್ಗೆ ಹೋಗಿದ್ದು ನನ್ನ ಎಕ್ಸ್ಪೀರಿಯನ್ಸ್ ಈ ರೀತಿ ಇತ್ತು. ಸೊ ತುಂಬಾ ನೋಡ್ತಾ ಇರ್ತಾರಲ್ವ ಅಪ್ಕಮಿಂಗ್ ಯಾರಾದ್ರೂ ಹೋಗೋರ್ಗೆ ಈ ವಿಡಿಯೋಸು ಕೂಡ ಅವ್ರಿಗೆ ಸಿಕ್ಕಿ ನೋಡಿದಾಗ ಹೆಲ್ಪ್ ಆಗುತ್ತೆ, ಖುಷಿ ಆಗುತ್ತೆ, ಹೋಗೋದಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಎಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಸುಮ್ಮನೆ ಗಾಸಿಪ್ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ, ಹೋಗೋರು ಹೋಗಲ್ಲ. ಸೊ ದೇವ್ರನ್ನ ನೋಡ್ಲಿ, ಏನಾಗಲ್ಲ. ಸೊ ಎಲ್ಲ ಕಡೆ ಇರೋ ದೇವ್ರನ್ನ ನೋಡ್ಬೇಕು ಲೈಫಲ್ಲಿ ಒಂದೊಂದ್ಸಲ, ಪದೇ ಪದೇ ಅಂತೂ ಹೋಗೋದಿಕ್ಕಾಗಲ್ಲ.
ಸೊ ಅದಕ್ಕೆ ನಾನು ಫುಲ್ ಇಷ್ಟೊಂದು ಡೀಟೇಲಿಂಗಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದು. ಸೊ ವೀಡಿಯೋನ ಸ್ಟಾರ್ಟಿಂಗ್ ಟು ಎಂಡ್ ತನಕ ನೋಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ನಿಮಗೂ ಹೆಲ್ಪ್ಫುಲ್ ಆಯಿತು ಅಂತ ತಿಳ್ಕೊತೀನಿ. ಸೊ ಹೆಲ್ಪ್ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.